ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ದಿನ ನಾನು ಬಿದಿರು ಸಾಂಬಾರು ಹೇಗೆ ಮಾಡೋದು ಮತ್ತು ಬೇಕಾಗೋ ಪದಾರ್ಥ ತೋರಿಸ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ, ಹಾಗೆ ಹೆಲ್ತ್ಗೆ ತುಂಬ ಒಳ್ಳೆಯದು. ಜೆಂಟ್ಸ್ಗೆ ಲೇಡೀಸ್ಗೆ ತುಂಬ ಒಳ್ಳೆಯದು. ಜ ಈ ಕಿಡ್ನಿಯಲ್ಲಿ ಕಲ್ಲಿರುತ್ತಲ್ವ, ಅದನ್ನೆಲ್ಲ ಕ್ಲಿಯರ್ ಮಾಡುತ್ತೆ. ಹಾಗೆ ಲೇಡೀಸು ಈ ಪೀರಿಯಡ್ಡು ಕರೆಕ್ಟ್ ಟೈಮಾಗಿ ಆಗಲ್ಲ ಅಂತಾರಲ್ವ, ಇದನ್ನು ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಮಂತ್ ಪೀರಿಯಡ್ ಅನ್ನೋದು ಕರೆಕ್ಟಾಗುತ್ತೆ. ಹಾಗೆ ಹೆಲ್ತಿಗೆ ತುಂಬ ಒಳ್ಳೆಯದು. ಹಾಗೆ ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ, ಪ್ರೆಗ್ನೆಂಟ್ಸು ಇದನ್ನು ತಿನ್ನಬಾರ್ದು, ಬೇರೆಯವರು ತಿನ್ಬೋದು. ತುಂಬ ಒಳ್ಳೆಯದಿದು. ಈ ಸೀಸನಲ್ಲಿ ಮಾತ್ರ ಇದು ಬಿದಿರು ಸಿಗುತ್ತೆ, ಬೇರೆ ಸೀಸನಲ್ಲಿ ಸಿಗಲ್ಲ ಇದು ಬಿದಿರು. ನಾನು ಎಲ್ಲ ತರಕಾರಿ ಸೊಪ್ಪು ಎಲ್ಲ ಹಾಕಿ ಮಾಡಿದ್ದೀನಿ. ಎಲ್ ನಾನು ನೋಡಿ ಎಲ್ಲ ಕಾಳು ಸೇರಿಸ್ಕೊಂಡಿದ್ದೀನಿ. ಹೇಗೆ ಮಾಡೋದು ಮತ್ತು ಬೇಕಾದ ಪದಾರ್ಥ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೇಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕು ಶೇರು ಕಮೆಂಟ್ ಮಾಡೋದು ಮರಿಬೇಡಿ. ಈಗ ಬನ್ನಿ ಹೇಗೆ ಮಾಡೋಂತ ತೋರಿಸ್ಕೊಡ್ತೀನಿ. ಈಗ ಬನ್ನಿ ಮಾಡೋ ವಿಧಾನ ಮತ್ತು ಬೇಕಾದ ಪದಾರ್ಥ ತೋರಿಸ್ಕೊಡ್ತೀನಿ. ನಾನು ಮೊದಲು ಮಸಾಲೆಗೆ ಏನೇನು ಬೇಕು ಅಂತ ತೋರಿಸ್ಕೊಡ್ತೀನಿ. ನಾನು ಒಂದು ದೊಡ್ಡ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ತೊಗೊಳ್ಳಿ. ಹಾಗೆ ನಾನು ಒಂದು ಹತ್ತು ಒಣಮೆಣ್ಸು ತೊಗೊಂಡು, ನಿಮಗೆ ಖಾರ ಅನುಗುಣವಾಗಿ ನೋಡಿ ತೊಗೊಳ್ಳಿ. ಎರಡು ಟೇಬಲ್ ಸ್ಪೂನು ಕಡಲೆಪಪ್ಪು, ಕಡಲೆ ಬೀಜ, ಸ್ವಲ್ಪ ಮೆಣಸು ನೋಡಿ, ಸ್ವಲ್ಪ ಕಾಯಿ ತುರಿ ತೊಗೊಳ್ಳಿ. ಹಾಗೆ ಸ್ವಲ್ಪ ಅಕ್ಕಿನ ನೀರಲ್ಲಿ ನೆನೆಸ್ಕೊಂಡಿದ್ದೀನಿ. ಇದು ಸೊಪ್ಪು, ದಂಟು ಸೊಪ್ಪು, ಪಾಲಕ್ಕು, ಚಕ್ಕೋತಿ ಮತ್ತು ಸಿಲ್ಕೋರಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವುದೇ ಸೊಪ್ಪಿದ್ರೆ ಅದನ್ನೆಲ್ಲ ಆ್ಯಡ್ ಮಾಡ್ಕೊಬೋದು. ನಾನು ಸ್ವಲ್ಪ ಹಾಲು ತೊಗೊಂಡಿದ್ದೀನಿ. ಇದು ನೋಡಿ ಬಿದಿರು ಕಡಲೆ ಇದೆ, ಬಿದಿರು ಕಡಲೆ ನೋಡಿ. ಇದನ್ನ ನಾನು ನೀಟಾಗಿ ತೊಳೆದು ನೋಡಿ ಈ ಥರ ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಒಂದು ಆರು ಸತಿ ಇಲ್ಲ ಏಳು ಸತಿ ತೊಳಿಬೇಕು. ಇದನ್ನು ಮಾತ್ರ ಮರಿಬೇಡಿ, ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಈ ಬಿದಿರು ಕಡಲೆನ. ಹಾಗೆ ಒಗ್ಗರಣೆಗೆ ಸ್ವಲ್ಪ ಕರಿಬೇವು, ಒಂದು ಒಣಮೆಣಸು, ಸ್ವಲ್ಪ ಜೀರಿಗೆ, ಸಾಸಿವೆ ಮತ್ತು ಸ್ವಲ್ಪ ಎಣ್ಣೆ. ನಾನು ಕಾಳುಗಳು ತೊಗೊಂಡಿದ್ದೀನಿ ನೋಡಿ, ಕಡಲೆ ಮತ್ತು ಇಲ್ಲಿ ಕಡಲೆ, ಹುರುಳಿಕಾಳು ಮತ್ತು ನೋಡಿ ಕಡಲೆ, ಹುರುಳಿಕಾಳು, ಹೆಸ್ರು ಕಾಳು ಮತ್ತು ಅಲಸಂದೆ ನೆನೆಸ್ಕೊಂಡಿದ್ದೀನಿ. ಓವರ್ ನೈಟು ನೆನೆಸಿ ತೊಗೊಂಡಿದ್ದೀನಿ. ಇದು ಹಸಿ ತರಕಾರಿ. ನಾನು ಹಸಿ ಅವರೆಕಾಯಿ, ಹೀರೆಕಾಯಿ, ಬೀನ್ಸು, ಖಾರಮಣಿ ಮತ್ತು ಹಣ್ಣು ಹುರುಳಿಕಾಳು, ಆಲೂಗಡ್ಡೆ ಎಲ್ಲ ತೊಗೊಂಡಿದ್ದೀನಿ. ನೀವು ಆದಷ್ಟು ಈ ಥರ ಹಸಿ ಥರ ಎಲ್ಲ ತರಕಾರಿನೂ ಯೂಸ್ ಮಾಡಿ. ನಾನು ಮುಲ್ಲಂಗಿ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ ನೋಡಿ. ನಾವು ಮೊದಲು ಇದನ್ನೆಲ್ಲ ಬೇಯಿಸ್ಕೊಬೇಕು. ಈಗ ಒಂದು ಕುಕ್ಕರ್ ತೊಗೊಳೋಣ. ಈಗ ನೋಡಿ ನಾನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಈಗ ನಾನು ತರಕಾರಿ, ಹಸಿ ತರಕಾರಿ ತೊಗೊಂಡಿದ್ನಲ್ಲ, ಅದನ್ನೆಲ್ಲ ಕುಕ್ಕರ್ಗೆ ಸೇರಿಸ್ಕೊಳ್ಳೋಣ. ನಾನು ನೋಡಿ ಹೀರೆಕಾಯಿ, ಬೀನ್ಸು, ಮುಲ್ಲಂಗಿ, ಆಲೂಗಡ್ಡೆ ಎಲ್ಲ ತೊಗೊಂಡಿದ್ದೀನಿ. ನಾನು ತರಕಾರಿ ಆ್ಯಡ್ ಮಾಡ್ಕೊಂಡಿದ್ದೀನಲ್ಲ, ಈಗ ನಾನು ಕಾಳುಗಳನ್ನ ಸೇರಿಸ್ಕೊತೀನಿ. ನಿಮ್ಮ ಹತ್ರ ಹಸಿ ಅವರೆಕಾಯಿ ಇಲ್ಲ ಅಂದರೆ ನೀವು ಹಸಿ ಒಣಗಿದ ಅವರೆಕಾಳು ಇರ್ತಾರ, ಅದನ್ನು ನೆನೆಸ್ಕೊಂಡು ತೊಗೋಬೋದು. ಈಗ ಸೊಪ್ಪು ತೊಗೊಂಡಿದ್ದಲ್ಲ, ಅದನ್ನು ಸೇರಿಸ್ಕೊತೀನಿ ನೋಡಿ. ನಿಮ್ಮ ಹತ್ರ ಕನ್ನೆ ಸೊಪ್ಪಿದ್ರೆ ಆ್ಯಡ್ ಮಾಡ್ಕೊಳ್ಳಿ.
ಈ ಬಿದಿರು ಕಡಲೆ ಹಳ್ಳಿಗಳಲ್ಲಿ ಜಾಸ್ತಿ ಸಿಗುತ್ತೆ. ಈ ಸೀಸನಲ್ಲಿ ಮಾತ್ರ ಇದು ಬಿದಿರು ಕಡಲೆ ಸಿಗೋದು. ಈಗ ನೋಡಿ, ಕ ಬಿದಿರು ಕಡಲೆ ಸೇರಿಸ್ಕೊತಾ ಇದ್ನಲ್ಲ, ಈಗ ಉಪ್ಪು ಸೇರಿಸ್ಕೊಂಡು ಉಪ್ಪು ಸೇರಿಸ್ಕೊತೀನಿ. ಈಗ ನೋಡಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಒಂದೂವರೆ ಬೌಲ್ ಆಗೋಷ್ಟು ನೀರು ಸೇರಿಸ್ಕೊಂಡು ಈಗ ನಾನು ಇದನ್ನ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ವಿಸಿಲ್ ಬಿಟ್ಕೊತೀನಿ ನಾನು. ಈಗ ನೋಡಿ, ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಈಗ ಇದು ಎರಡು ವಿಸಿಲ್ ಬರಲಿ. ಇದು ಎರಡು ವಿಸಿಲ್ ಬರೋ ಅಷ್ಟರಲ್ಲಿ ನಾವು ಮಸಾಲೆ ಗ್ರೈಂಡ್ ಮಾಡ್ಕೊಳ್ಳೋಣ ಬನ್ನಿ. ಈಗ ನೋಡಿ, ನಾನು ಮಸಾಲೆ ರುಬ್ಕೊಳಕ್ಕೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಒಣಮೆಣಸು ಮತ್ತು ಬೆಳ್ಳುಳ್ಳಿ ಮತ್ತು ಕಡಲೆ ಬೀಜ, ಕಾಯಿ ಮತ್ತು ಮೆಣಸು ತೊಗೊಂಡಿದ್ರಲ್ಲ, ಅದನ್ನೆಲ್ಲ ಸೇರಿಸ್ಕೊಂಡು ನೈಸಾಗಿ ಗ್ರೈಂಡ್ ಮಾಡ್ಕೊಬರ್ಬೇಕು. ಈ ಅಕ್ಕಿ ಹಾಕೋದು ನಿಮಗೆ ನಮಗೆ ಸಾಂಬಾರು ಅನ್ನೋದು ತಿಕ್ನೆಸ್ ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟನ್ನು ಚೆನ್ನಾಗಿರುತ್ತೆ. ಈಗ ನಾನು ನೋಡಿ ಎಲ್ಲನೂ ಸೇರಿಸ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ಗ್ರೈಂಡ್ ಮಾಡ್ಕೊಬರ್ತೀನಿ. ಈಗ ನೋಡಿ, ನಾನು ಮಸಾಲೆನ ನೈಸಾಗಿ ಗ್ರೈಂಡ್ ಮಾಡ್ಕೊಬಂದಿದ್ದೀನಿ. ನೋಡಿ, ಈ ಥರ ನೈಸಾಗಿರಬೇಕು. ಈ ಕಡೆ ಎರಡು ವಿಸಿಲ್ ಬಂದು ಕುಕ್ಕರು ತಣ್ಣಗಾಗಿದೆ. ಈಗ ಓಪನ್ ಮಾಡಿ ನೋಡೋಣ. ನೋಡಿ, ತರಕಾರಿ ಎಲ್ಲ ಬೆಂದಿದೆ. ಈಗ ನಾನು ಇದನ್ನೆಲ್ಲ ಒಂದು ಪಾತ್ರೆಗೆ ಆ್ಯಡ್ ಮಾಡ್ಕೊತೀನಿ. ಈಗ ನಾನು ನೋಡಿ ಬೇಯಿಸಿರೋ ತರಕಾರಿನ, ಬಿದಿರು ಕಡಲೆನ ನಾನೊಂದು ಪಾತ್ರೆಗೆ ಸೇರಿಸ್ಕೊಂಡು ಈಗ ನಾವು ರುಬ್ಬಿರೋ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ಈಗ ನಾನು ನೋಡಿ ರುಬ್ಬಿರೋ ಮಸಾಲೆ ಸೇರಿಸ್ಕೊತೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಸೇರಿಸ್ಕೊತೀನಿ. ಈಗ ನೋಡಿ, ನಾನು ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ಅದನ್ನು ಸೇರಿಸ್ಕೊಂಡಿದ್ದೀನಿ. ಈಗ ನಾನು ಸ್ಟವ್ ಆನ್ ಮಾಡಿಕೊಂಡು ಚೆನ್ನಾಗಿ ಇದನ್ನ ಕುದಿಸ್ಕೊತೀನಿ. ಒಂದು ಮೂರು ಕುದಿ ಆಗೋಷ್ಟು ಚೆನ್ನಾಗಿ ಕುದಿಸ್ಕೊತೀನಿ. ಆದರೂ ಮಸಾಲೆ ಹಸಿ ವಾಸನೆ ಹೋಗ್ಬೇಕಲ್ಲ, ಅದರಿಂದ ಈಗ ನಾನು ಚೆನ್ನಾಗಿ ಕುದಿಸ್ಕೊತೀನಿ. ನೋಡಿ ನೋಡಿ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ನಿಮಗೆ ಸಾಂಬಾರು ಜಾಸ್ತಿ ಆಯಿತು ಅಂದರೆ ನೀವು ಇದನ್ನ ಸ್ಟೋರ್ ಮಾಡ್ಕೋಬೋದು. ಹಾಲು ಹಾಕ್ದಿರನೇ ಇದನ್ನ ಫಸ್ಟೇ ಸ್ಟೋರ್ ಮಾಡಬೇಕು. ಈಗ ನಾನು ಇದನ್ನ ಸಾಂಬಾರು ಸ್ವಲ್ಪ ತ ಎತ್ತಿಟ್ಬಿಡ್ತೀನಿ. ಆಮೇಲೆ ನಾವು ಒಗ್ಗರಣೆ ಮತ್ತು ಹಾಲು ಸೇರಿಸ್ಕೊಳ್ಳೋಣ. ಈಗ ನಾನು ಸಾಂಬಾರು ಇದನ್ನ ಸ್ವಲ್ಪ ತೆಗೆದು ಸ್ಟೋರ್ ಮಾಡ್ಕೊತೀನಿ. ನಾವು ನಾಳೆ ಇದನ್ನು ಬೇಕಾದರೆ ಕಾಯಿಸ್ಕೊಂಡು ಹಾಲು ಸೇರಿಸ್ಕೊಂಡು ತಿನ್ಬೋದು. ನಾವು ಮೊದಲೇ ಹಾಲಿಗೆ ಹಾಲು ಹಾಕ್ಬಿಟ್ಟು ಸೇ ಸೇ ಎತ್ತಿಕ್ಕೆ ಹಾಕೋದ್ರೆ ಅದು ಚೆನ್ನಾಗಿರಲ್ಲ, ನಾವು ಸೇ ತಿನ್ನೋಕ್ಕೂ ಅಷ್ಟು ಚೆನ್ನಾಗಿರಲ್ಲ. ಅದರಿಂದ ಹಾಲು ಹಾಕ್ದಿರೋ ಮುಂಚೆ ಈ ಥರ ಕುದಿಯುತ್ತಲ್ವ, ಹಾಗೆ ನಾವು ಸ್ವಲ್ಪ ಸಾಂಬಾರನ್ನ ಎತ್ತಿಟ್ಕೊಂಬಿಟ್ಟು ನಾಳೆ ಬೇಕಾದರೆ ಹಾಲು ಸೇರಿಸ್ಕೊಂಡು ಕುದಿಸ್ಕೊಬೋದು. ಈಗ ಇದು ನಾನು ಸ್ವಲ್ಪ ಸಾಂಬಾರು ಎತ್ತಿಟ್ಕೊಂಡ್ಬಿಡ್ತೀನಿ. ಆಮೇಲೆ ಒಗ್ಗರಣೆ ಮತ್ತು ಹಾಲು ಸೇರಿಸ್ಕೊಳ್ಳೋಣ. ಈಗ ನೋಡಿ, ಸ್ವಲ್ಪ ಸಾಂಬಾರನ್ನ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಈಗ ನಾನು ಹಾಲು ಸೇರಿಸ್ಕೊತೀನಿ. ನೋಡಿ, ಈ ಥರ ಕಾಯಿಸಿ ಹಾಕ್ಕೊಳ್ಳಿ, ಹಾಲು ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಕಾಯಿಸ್ತೀರೇನೋ ಹಾಕ್ಕೋಬೋದು, ನಾನು ಕಾಯಿಸಿ ಹಾಕ್ತಾಯಿದ್ದೀನಿ. ಈಗ ಒಂದು ಸತಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಇದನ್ನ ಕುದಿಯೋಕೆ ಬಿಡೋಣ. ಈಗ ನಾವು ಇನ್ನೊಂದು ಕಡೆ ಒಗ್ಗರಣೆ ಕೊಟ್ಕೊಳ್ಳೋಣ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿದೆ ಅಂತ. ನಿಮಗೆ ಉಪ್ಪು ಚೆಕ್ ಮಾಡಿ ನೋಡಿ ಹಾಕ್ಕೊಳ್ಳಿ. ಈಗ ಉಪ್ಪು ಏನಾದರೂ ಕಮ್ಮಿ ಆಗಿದ್ದರೆ ನೋಡಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಈಗ ಒಗ್ಗರಣೆ ಸೇರಿಸ್ಕೊತೀನಿ. ನಾವು ಸಾಂಬಾರಿಗೆ ಒಗ್ಗರಣೆ ಸೇರಿಸ್ಕೊಳ್ಳೋಣ. ನಾನು ಒಗ್ಗರಣೆಗೆ ಒಂದು ಚಿಕ್ಕದೊಂದು ಒಗ್ಗರಣೆ ಪ್ಯಾನ್ ಇಟ್ಟಿದ್ದಕ್ಕೆ ಎರಡು ಟೇಬಲ್ ಸ್ಪೂನು ಎಣ್ಣೆ ಸೇರಿಸ್ಕೊತೀನಿ. ಈಗ ಎಣ್ಣೆ ಚೆನ್ನಾಗಿ ಕಾಯಲಿ. ಎಣ್ಣೆ ಕಾದ್ಮೇಲೆ ನಾವು ಸಾಸಿವೆ ಸೇರಿಸ್ಕೊಳ್ಳೋಣ.
ನೋಡಿ, ಎಣ್ಣೆ ಕಾದಿದೆಯಲ್ಲ, ಈಗ ನಾನು ತೊಗೊಂಡಿದ್ದೆಲ್ಲ ಸಾಸಿವೆ, ಅದನ್ನು ಸೇರಿಸ್ಕೊತೀನಿ. ಈಗ ಸಾಸಿವೆ ಚಿಡಿತಾ ಇದೆ. ನಾನು ಕರಿಬೇವು ಮತ್ತು ಒಂದು ಒಣಮೆಣ್ಸು ತೊಗೊಂಡಿದ್ದೆಲ್ಲ ಅದನ್ನು ಸೇರಿಸ್ಕೊತೀನಿ. ಈಗ ಈಗ ಇಷ್ಟಾದರೆ ಸಾಕು. ಈಗ ನಾನು ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಈಗ ನಾವು ಸಾಂಬಾರು ಚೆನ್ನಾಗಿ ಕುದ್ದಿದೆಯಲ್ಲ, ಈಗ ಸಾಂಬಾರು ಒಳಕ್ಕೆ ಇದನ್ನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಸಾಂಬಾರು ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ಈಗ ನಾವು ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ, ಅದನ್ನ ಸಾಂಬಾರೊಳಕ್ಕೆ ಸೇರಿಸ್ಕೊಳ್ಳೋಣ ಈ ಥರ. ಈಗ ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ನಾವು ಸ್ಟವ್ ಆಫ್ ಮಾಡಿಕೊಂಡ್ರೆ ಸಾಂಬಾರು, ಬಿದಿರು ಸಾಂಬಾರು ರೆಡಿಯಾಗಿದೆ ಅಂತ ನಾನು ನೋಡಿ ಈಗ ಮಿಕ್ಸ್ ಮಾಡ್ಕೊತೀನಿ. ಇದರಿಂದ ತುಂಬ ಬೆನಿಫಿಟ್ಸ್ ಇದೆ. ಈ ಸೀಸನಲ್ಲಿ ಮಾತ್ರ ಸಿಗೋದಿದು, ಬೇರೆ ಸೀಸನಲ್ಲಿ ಸಿಗೋಲ್ಲ. ಹಳ್ಳಿಗಳ ಕಡೆ ಜಾಸ್ತಿ ಸಿಗುತ್ತೆ, ಸಿಟಿಗಳ ಕಡೆ ಯಾರೂ ಮಾಡಲ್ಲ, ಅವ್ರಿಗೆ ಗೊತ್ತೂ ಇಲ್ಲ ಇದು ಏನು ಅಂತ. ಈಗ ಸಾಂಬಾರು ರೆಡಿಯಾಗಿದೆ. ಈಗ ನಾನು ಸ್ಟವ್ ಆಫ್ ಮಾಡಿಕೊಂಡು ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ತುಂಬ ಸಿಂಪಲಾಗಿ ಹೆಲ್ತಿಯಾದ ಎಲ್ಲ ತರಕಾರಿ ಸೊಪ್ಪು ಎಲ್ಲ ಬಳಸ್ಕೊಂಡು ಮಾಡ್ಕೊಂಡಿರೋ ಬಿದಿರು ಸಾಂಬಾರು ನೋಡಿ. ಈಗ ನಾನು ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತೀನಿ. ನಾನು ನೋಡಿ ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಬಿದಿರು ಕಡಲೆ ಸಾಂಬಾರು. ನಿಮಗೂ ರೆಸಿಪಿ ಇಷ್ಟ ಆದಲ್ಲಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟು, ಲೈಕು, ಶೇರ್ ಮಾಡೋದು ಮರಿಬೇಡಿ. ಈಗ ಬಾಯ್.